ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡ್ತೇನೆ. ಆದಿಕಾಂಡ ನಲವತ್ತೆರಡು ಒಂದರಿಂದ ನಾಲ್ಕನೇ ವಚನ. ಯೋಸೇಫನ ಅಣ್ಣಂದಿರು ಧಾನ್ಯ ಕೊಂಡುಕೊಳ್ಳುವುದಕ್ಕೆ ಯೋಸೇಫನ ಬಳಿಗೆ ಬಂದು ಅವನ ಗುರುತನ್ನ ತಿಳಿಯದೆ ಹೋದದು. ಇದರ ಕುರಿತು ನಾವೀಗ ಧ್ಯಾನ ಮಾಡ್ತೇವೆ. ಐಗುಪ್ತ ದೇಶದಲ್ಲಿ ದವಸ ಧಾನ್ಯ ಉಂಟೆಂಬುದನ್ನ ಯಾಕೋಬನು ಕೇಳಿ ತನ್ನ ಮಕ್ಕಳಿಗೆ, ನೀವು ಒಬ್ಬರನ್ನೊಬ್ಬರು ನೋಡ್ತಿರುವುದೇಕೆ? ಐಗುಪ್ತ ದೇಶದಲ್ಲಿ ದವಸ ಧಾನ್ಯ ಉಂಟೆಂಬುದನ್ನ ಕೇಳಿದ್ದೇನೆ. ಐಗುಪ್ತ ದೇಶದಲ್ಲಿ ದವಸ ಧಾನ್ಯ ಉಂಟು, ನಾವು ಸಾಯದೆ ಬದುಕುವಂತೆ ನೀವು ಅಲ್ಲಿಗೆ ಹೋಗಿ ಬೇಕಾದ ದವಸವನ್ನ ಕೊಂಡುಕೊಂಡು ಬನ್ನಿರಿ ಎಂದು ಹೇಳಿದ್ರಿಂದ ಯೋಸೇಫನ ಹತ್ತು ಮಂದಿ ಅಣ್ಣಂದಿರು ಧಾನ್ಯವನ್ನು ತರುವುದಕ್ಕೋಸ್ಕರ ಐಗುಪ್ತ ದೇಶಕ್ಕೆ ಹೊರಟರು. ಆದರೆ ಯಾಕೋಬನು ಯೋಸೇಫನ ಒಡ ಹುಟ್ಟಿದ ತಮ್ಮನಾದ ಬೆನ್ಯಾಮೀನನನ್ನು ಅವನಿಗೆ ಕೆಡುಕುಂಟಾದಿತ್ತೆಂದು ಹೇಳಿ ಅಣ್ಣಂದಿರ ಜೊತೆ ಕಳಿಸಲಿಲ್ಲ. ಈಗ ಈ ಕ್ಷಾಮ ಅನ್ನೋದು ಬರೀ ಒಂದು ಸ್ಥಳಕ್ಕೆ ಸೀಮಿತವಾಗದೆ ಎಲ್ಲ ಕಡೆ ಸೀಮಿತವಾಗಿತ್ತು. ಈಗ ಎಲ್ರು ಒಬ್ರನ್ನೊಬ್ರು ನೋಡ್ಕೊಳ್ತಾ ಇದ್ದಾರೆ. ಈ ಯೋಸೆಫನ ಅಣ್ಣಂದಿರು ಇವರು ಬೇರೆ ಕಾನಾನ್ನಲ್ಲಿದ್ದಾರೆ. ಐಗುಪ್ತ ದೇಶಕ್ಕೆ ತಾವೇ ತನ್ನ ಸಹೋದರನ ಮಾರ್ಬಿಟ್ಟಿರೋದು ಇವಾಗ ಅವರಿಗೆಲ್ಲ ಗೊತ್ತಾಗೋಯ್ತು. ಅಲ್ಲಿಯೇ ಹೋಗ್ಬೇಕಾ ಅನ್ನೋದು ಅವರ ಒಂದು ಪ್ರಶ್ನೆ. ನೋಡಿ, ನಾವು ಪಾಪವನ್ನ ಅರಿಕೆ ಮಾಡದೆ ಹೋದ್ರೆ ಆ ಗಿಲ್ಟ್ ಅನ್ನೋದು ನಮ್ಮನ್ನು ಹುಡ್ಕೊಂಡು ಬರ್ತಾನೆ ಇರ್ತದೆ. ಅರಿಕೆ ಮಾಡಿ ಬಿಟ್ಬಿಡ್ಬೇಕು. ಸರಿ, ನೆಕ್ಸ್ಟ್ ಈಗ ಅಲ್ಲಿ ಇವ್ರ ಸಹೋದರನ್ನ ಮಾರಿದ್ದಂತ ಒಂದು ಮನಸ್ಸಾಕ್ಷಿ ಅವರನ್ನ ಚುಚ್ಚುತ್ತಾ ಇದೆ. ಯಾಕೋಬನಿಗೆ ರಾಹೇಲನ ಮೇಲೆ ಬಹು ಪ್ರೀತಿ ಇತ್ತು. ಆದರೆ ಇಲ್ಲಿ ನಾವು ನೋಡ್ತೇವೆ ಒಂದು ಮೋಸ ಆಗುತ್ತೆ. ಯಾರು ಮಾವ ಮಾಡಿದ್ದೊಂದು ಮೋಸ ಯಾರಿಗೆ? ಯಾಕೋಬನಿಗೆ. ಕಡೆಗೆ ಲೇಯಳು ಸಹ ಅನೇಕ ಮಕ್ಕಳನ್ನ ಹೆರ್ತಾಳೆ. ಆದ್ರೆ ಯಾಕೋಬನಿಗೆ ರಾಹೇಲಳ ಮೇಲೆ ತುಂಬಾ ಪ್ರೀತಿ ಇತ್ತು. ಅವಳ ಮುಖಾಂತರವಾಗಿ ಆ ಎರಡು ಮಕ್ಕಳು ಜನಿಸ್ತಾರೆ, ಯೋಸೇಫನು, ಬೆನ್ಯಾಮಿನು. ಮೊದಲನೇ ಮಗನು ಯೋಸೇಫನು, ಎರಡನೇ ಮಗನು ಬೆನ್ಯಾಮಿನ. ಆದ್ರೆ ಆ ಸಂದರ್ಭದಲ್ಲಿ ರಾಹೇಲ್ ಏನ್ ಮಾಡ್ತಾಳೆ, ನೋವಿನಿಂದ ಬೆನ್ಯಾಮಿನ್ ಹುಟ್ಟಬೇಕಾದ್ರೆ ಸಾಯ್ತಾಳೆ. ಸಾಯಬೇಕಾದ್ರೆ ಅವನಿಗೆ ಬೆನೋನಿ ಅಥವಾ ದುಃಖದ ಮಗನು ಎಂಬುದಾಗಿ ಹೆಸರಿಡ್ತಾಳೆ. ಈ ದುಃಖದ ಮಗನು ಆ ಎಂದು ಜೀವಿತವೆಲ್ಲ ಇವನು ಕರೆಯಲ್ಪಡಬೇಕೆಂದು ಅವನಿಗೆ ಯಾಕೋಬನು ಬೆನ್ಯಾಮಿನ್ ಅಂದ್ರೆ ನನ್ನ ಬಲಗೈ ಎಂಬ ಎಂತ ಅರ್ಥ ಆ ಹೆಸರಿಗೆ. ಯೋಸೇಫನು ಕಳೆದು ಹೋದ ನಂತರ ಯಾಕೋಬ ಇಲ್ಲಿ ಪ್ರಿಯನಾದಂತ ಬೆನ್ಯಾಮಿನನ್ನೇ ತನ್ನ ಬಳಿಗೆ ಇವನಿಟ್ಕೊಳ್ತಾನೆ. ಸೊ ಹೀಗಾಗಿ ಬೆನ್ಯಾಮಿನನ ಮೇಲೆ ಅವನಿಗೆ ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿ ಇತ್ತು. ಆದ್ರಿಂದಲೇ ಈ ಬೆನ್ಯಾಮಿನನ್ನ ಅವನು ಅಣ್ಣಂದಿರ ಜೊತೆಗೆ ಐಗುಪ್ತ ದೇಶಕ್ಕೆ ಕಳಿಸಲಿಕ್ಕೆ ಇಷ್ಟ ಇರಲಿಲ್ಲ. ಐಗುಪ್ತ ಅಂದ ತಕ್ಷಣವೇ ಇಲ್ಲಿರೋರಿಗೆಲ್ಲರಿಗೂ ಆ ಏನಾಗುತ್ತೆ, ಭಯ ಬರ್ತದೆ. ತಮ್ಮ ತಮ್ಮನ್ನ ಅಲ್ಲೇ ಮಾರ್ಬಿಟ್ವಲ್ಲ, ಆದ್ರೆ ತಮ್ಮ ಅಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಆ ಕನ್ಸು ಬಿದ್ದಂತವನಿಗೆ ಗೊತ್ತಿರೋದು ತನ್ನ ಕನ್ಸಿನಲ್ಲಿ ಅವನಿದ್ದಾನೆ ಅಂತ. ಕೆಲವು ಸಲ ಪ್ರಿಯ ದೇವರ ಮಕ್ಕಳೇ, ನಾವು ಯಾವುದೇ ಒಂದು ಕಾರ್ಯವನ್ನ ಮಾಡಬೇಕಾದ್ರೂ ಸಹ ಬಹು ಎಚ್ಚರಿಕೆಯಿಂದ ನಾವು ಮಾಡೋರಾಗಿ. ಇಲ್ಲಿ ಇವ್ರು ತಪ್ಪು ಮಾಡ್ತಾ ಇದ್ದಾರೆ, ಆದ್ರೆ ಆ ತಪ್ಪು ಇವ್ರಿಗೆ ಬರುತ್ತೆ ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಯಾಕಂತಂದ್ರೆ ಆ ತಪ್ಪಿನ ಕುರಿತು ಇವರು ಸುಳ್ಳು ಹೇಳಿ ಮುಚ್ಚಿಬಿಟ್ಟಿರ್ತಾರೆ ತಂದೆ ಹತ್ರ. ಆದ್ರೆ ಇವರು ಅವಾಗಲೇ ಪಶ್ಚಾತ್ತಾಪ ಪಟ್ಟಿದ್ರೆ ಇವರು ಈಗ ಸ್ವಲ್ಪ ಕಷ್ಟಪಡ್ಬೇಕಾದ ಅವಶ್ಯಕತೆ ಇಲ್ಲ. ಮುಂದಿನ ಅಧ್ಯಾಯಗಳು ನಾವು ನೋಡ್ತೀವಿ, ಇವರು ಐಗುಪ್ತ ದೇಶಕ್ಕೆ ಹೋದಾಗ ಎಷ್ಟು ಇವರು ಅಳ್ತಾರೆ, ಕಣ್ಣೀರಿಡ್ತಾರೆ, ಅಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾರೆ. ಇದೆಲ್ಲ ಕಾನ್ಸಿಕ್ವೆನ್ಸ್. ಯಾಕಂತಂದ್ರೆ ಇವರು ತಪ್ಪು ಮಾಡಿ ಪಶ್ಚಾತ್ತಾಪ ಪಟ್ಟು ಕ್ಷಮೆ ಬೇಡಿ ಪಶ್ಚಾತ್ತಾಪ ಪಟ್ಟು ಬಿಡ್ಲಿಲ್ಲ. ಯೋಸೇಫನ್ಗೆ ಈ ತರ ಮಾಡಿದೀವಿ ಅಂತ ಅಣ್ಣ ಅವರ ತಂದೆಗೆ ಹೇಳಲಿಲ್ಲ. ಹೀಗಾಗಿ ಅವರ ಮನಸಾಕ್ಷಿಯನ್ನು ಹಿಂದಟ್ಟು. ಪ್ರಿಯ ದೇವರ ಮಕ್ಕಳೇ, ಒಂದ್ ವೇಳೆ ನಿಮ್ಮ ಮನಸಾಕ್ಷಿ ಚುಚ್ಚುತ್ತಾ ಇದೆಯಾ, ಬೇಗ ಆ ತಪ್ಪಿನ ಕುರಿತು ನೀವು ಪಶ್ಚಾತ್ತಾಪ ಪಟ್ಟು ನೀವು ಬಿಟ್ಬಿಟ್ಟು ಮಾತ್ರವಲ್ಲದೆ ಅದನ್ನು ಒಪ್ಪಿಕೊಂಡು ಅರಿಕೆ ಮಾಡುವಾಗ ನೀವು ಶುಭವನ್ನ ಹೊಂದ್ತೀರಾ. ಒಂದ್ ವೇಳೆ ಯಾರಾದ್ರೂ ಆ ತಪ್ಪು ಮಾಡಿ ಮನಸಾಕ್ಷಿ ಚುಚ್ಚುತ್ತಾ ಇದೆಯಾ, ಭಯ ಪಡಬೇಡಿ. ಒಂದು ಯೋಹಾನ ಒಂದು ಒಂಬತ್ತರಲ್ಲಿ ಬರೆದಿದೆ, ನಾವು ನಮ್ಮ ತಪ್ಪುಗಳನ್ನ ಪಾಪಗಳನ್ನ ಒಪ್ಪಿಕೊಂಡು ಅರಿಕೆ ಮಾಡಿದಾಗ ಯೇಸು ಕ್ರಿಸ್ತನು ನಂಬಿಗಸ್ತನು ನೀತಿವಂತನಾಗಿರುವುದರಿಂದ ನಮ್ಮ ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನ ಶುದ್ಧಿ ಮಾಡ್ತಾರೆ. ಆ ರೀತಿ ಒಂದು ಸಮಾಧಾನದ ಹೃದಯ ಕರ್ತ ನಿಮ್ಗೆ ಕೊಡಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರಪ್ಪ. ಹೌದಪ್ಪ, ಎಷ್ಟೋ ಜನ ದೇವರೇ, ನಾವೆಲ್ಲರೂ ಪಾಪಿಗಳು, ಆದ್ರೆ ನಾನು ಪಾಪ ಮಾಡಲಿಲ್ಲವೆಂದು ಹೇಳಿದರೆ ಸುಳ್ಳುಗಾರರಾಗ್ತೀವಿ. ಆದ್ರೆ ದೇವರೇ, ನಿನ್ನ ಮುಂದೆ ನಾವು ಕ್ಷಮೆ ಬೇಡುವಾಗ ನಿನ್ನ ರಕ್ತದ ಮೂಲಕ ನಮ್ಮನ್ನು ತೊಳೆದು ಶುದ್ಧಿ ಮಾಡ್ತೀಯ ಎಂಬುದಾಗಿ ಹೇಳಿದೀಯ. ತಿಳಿದು ತಿಳಿಯದು ಮಾಡಿದಂತ ತಪ್ಪುಗಳ ಬಗ್ಗೆ ಈಗ ಯಾರು ಪಶ್ಚಾತ್ತಾಪ ಪಡ್ತಾ ಇದ್ದಾರೋ ನಿನ್ನ ರಕ್ತದ ಮೂಲಕವಾಗಿ ಅವ್ರನ್ನ ತೊಳೆದು ಶುದ್ಧ ಮಾಡಿ ಅವ್ರಿಗೆ ಹೊಸ ಜೀವಿತ, ಹೊಸ ಆರಂಭ ಕೊಡ್ತಾ ಇದೆಯಾ. ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.